ಒಂದೇ ಒಂದು ವರ್ಷ ನಾನು ಗಣಪತಿ ಮಾಡಿದ್ದಷ್ಟೇ, ಅದು ಬಿಟ್ಟರೆ ನಾನು ಮಾಡೇ ಇರಲಿಲ್ಲ. Hi guys, welcome to my vlog. ಇವತ್ತಿನ ವ್ಲಾಗ್ ಏನಂತ ಅಂದರೆ ಆಲ್ರೆಡಿ ತಮ್ಮೆಲ್ಲ ನೋಡಿರ್ತೀರ, ನಾಳೆ Sankastahara chaturthi ಇದೆ. ಸೊ ನಾನು ಇವತ್ತು ಗಣಪತಿನ ಪ್ರಿಪೇರ್ ಮಾಡ್ತಾ ಇದ್ದೀನಿ ಮಣ್ಣಲ್ಲಿ. ಹೇಗೆ ಬರುತ್ತೆ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಏನು Sankastahara chaturthi ಸ್ಪೆಷಲ್ ಏನಂತ ಅಂದರೆ, ವರ್ಷ ವರ್ಷನೂ ಅದು ತಿಂಗಳ ತಿಂಗಳ Sankastahara chaturthi ಇದ್ದೇ ಇರುತ್ತೆ ಒಂದಿನ. ಬಟ್ ಮಂಗಳವಾರ ವರ್ಷಕ್ಕೆ ಒಂದೇ ಸತಿ ಬರೋದ್ರಿಂದ ಅದು ತುಂಬಾ ಸ್ಪೆಷಲ್ ಡೇ ಅಂತಲೇ ಹೇಳ್ತಾರೆ. ಅವತ್ತೊಂದಿನ ಸಂಕಷ್ಟಹರ ಚತುರ್ಥಿನ ಮಾಡಿದ್ರೆ ಇಡೀ ವರ್ಷ ಎಲ್ಲ ಮಾಡ್ದಂಗಂತೆ. ನಾನು ಇದನ್ನು ಚಿಕ್ಕದ್ರಿಂದನೇ ನಾನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅಂದರೆ ಒಂದು 8th ಸ್ಟ್ಯಾಂಡರ್ಡಿಂದನೂ ನಾನು ಕಂಟಿನ್ಯೂಸ್ ಆಗಿ ಬಿಡ್ದಲೇ ಸಂಕಷ್ಟಹರ ಚತುರ್ಥಿನ ಯಾವಾಗಲೂ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಈ ಸಂಕಷ್ಟಹರ ಚತುರ್ಥಿಗೆ ನಾನು ಒಂದೇ ಒಂದು ವರ್ಷ ನಾನು ಗಣಪತಿ ಮಾಡಿದ್ದಷ್ಟೇ, ಅದು ಬಿಟ್ಟರೆ ನಾನು ಮಾಡೇ ಇರಲಿಲ್ಲ. ಸೊ ನಾನು ಈ ವರ್ಷ ನಾನು ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು ಗಣಪತಿನ. ಮತ್ತು ಇವತ್ತು ಮನೇಲೇ ಇದ್ದೀನಿ, ಹಾಗಾಗಿ ಇವತ್ತೇ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ನಾಳೆ 12:30ಯಿಂದ 1:30 ತನಕ ಚೆನ್ನಾಗಿದೆ ಟೈಮಿಂಗ್ ಅಂತ ಹೇಳಿದ್ದಾರೆ ಪೂಜೆ ಮಾಡೋದಕ್ಕೆ. ಸೊ ಮತ್ತೆ ನಾನು ನಾಳೆ ಮಾಡಿದ್ರೆ ಗಣಪತಿನೂ ಮಾಡಿ ಮತ್ತು ನೈವೇದ್ಯನೂ ಪ್ರಿಪೇರ್ ಮಾಡಿ ಎಲ್ಲನೂ ಮಾಡಿ ಪೂಜೆ ಮಾಡೋ ಅಷ್ಟೊತ್ತಿಗೆ ಅದು ಟೈಮೇ ಸಾಕಾಗಲ್ಲ. ಸೊ ನಾನು ಹಂಗಾಗಿ ಇವತ್ತೇ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ನಾಳೆಗೆ ಪೂಜೆ ಮಾಡೋದಕ್ಕೆ ಬೇಗನೆ ನೈವೇದ್ಯ ಎಲ್ಲ ಮಾಡಿ ಪೂಜೆ ಮಾಡೋದಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇವತ್ತೇ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನಾನು ಸಂಕಷ್ಟಹರ ಚತುರ್ಥಿನ ಹೇಗೆ ಆಚರಣೆ ಮಾಡ್ತೀನಿ ಅಂತ ಅಂದರೆ, ಬೆಳಗ್ಗೆಯಿಂದನೂ ನಾನು ಎದ್ದಾಗಿಂದನೂ ನಾನು ನೈಟ್ ಊಟ ಮಾಡಿ, ಇವತ್ತು ನೈಟ್ ಊಟ ಮಾಡಿ ಮಲ್ಕೊಂಡ್ರೆ ಮತ್ತೆ ನಾನು ನಾಳೆ ಬೆಳಗ್ಗೆಯಿಂದ ನಾಳೆ ಸಂಜೆ ನೈಟ್ ತನಕನೂ, ನಾನು ನೈಟ್ ಒಂದು 10 ಗಂಟೆ ತನಕನೂ ಚಂದ್ರ ಕಾಣಬೇಕು. ಚಂದ್ರ ಕಾಣಿಸಿದ್ಮೇಲೆ ನಾನು ಊಟ ಮಾಡೋದು. ಅಲ್ಲಿ ತನಕನೂ ಒಂದು ಹನಿ ನೀರು ಕೂಡ ಕುಡಿಯಲ್ಲ. ಕೆಲವರು ಏಜ್ ಆದವರು ಹಾಲು ಮತ್ತು ಹಣ್ಣು ತಿನ್ಬೋದು ಏಜ್ ಆದವ್ರಿಗೆ ಅಂತ ಹೇಳ್ತಾರೆ. ನಾವು ಕೂಡ ತಿನ್ಬೋದು, ಬಟ್ ನಾನು ನಿಷ್ಠೆಯಿಂದ ಪಾಲನೆ ಮಾಡ್ತೀನಿ. ನನಗೆ ತುಂಬಾ ಇಷ್ಟ ಈ ಥರ ಎಲ್ಲ ಆಚರಣೆ ಮಾಡೋದಕ್ಕೆ. ನಾನು ವರ್ಷ ವರ್ಷನೂ ಹೇಗೆ ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡ್ತಾ ಇದ್ದೆ, ಈ ವರ್ಷನೂ ಅದೇ ಥರ ಮಾಡ್ತಾಯಿದ್ದೀನಿ. ಬಟ್ ಸ್ಪೆಷಾಲಿಟಿ ಏನಂತ ಅಂದರೆ, ಈ ಸತಿ ನಾನು ಗಣಪತಿ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗಾಗುತ್ತೆ ಏನು ಅಂತ ಇನ್ನೂ ಕ್ಯೂರಿಯಾಸಿಟಿ ನನಗೂ ತಡೆಯೋಕೆ ಆಗ್ತಾ ಇಲ್ಲ. ಸೊ ಇವಾಗ ಗಣಪತಿನ ಹೇಗೆ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಸೊ ಗೈಸ್, ನಾನು ಇಷ್ಟು ಮಣ್ಣು ತಗೊಂಡಿದ್ದೀನಿ. ಇದು ಜಾಸ್ತಿನೇ ಆಗುತ್ತೆ ಮಣ್ಣು, ನೋಡೋಣ ಎಷ್ಟಾಗುತ್ತೆ ಅಂತ. ಇದು ಗದ್ದೆ ಮಣ್ಣು. ಗದ್ದೆ ಮಣ್ಣು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಗಣೇಶ ಎಲ್ಲ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಗದ್ದೆಗೆ ಹೋಗಿ ಮಣ್ಣು ತಗೊಂಡ್ಬಂದಿದ್ದೀನಿ. ಇಷ್ಟು ತಗೊಂಡಿದ್ದೀನಿ, ಬಟ್ ಇದು ಜಾಸ್ತಿನೇ ಆಗುತ್ತೆ, ನೋಡೋಣ ಎಷ್ಟಾಗುತ್ತೆ ಅಂತ. ಸೊ ಗೈಸ್, ಇವಾಗ ಸ್ಟಾರ್ಟ್ ಮಾಡೋಣ ಗಣಪತಿ ಮಾಡೋದಕ್ಕೆ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। पूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे गुरुदैत्यकलक्षेत्रे गुरुधर्मसचाराध्याय गुरुपुत्रपरे
So guys, finally Ganesha prepare ಆಗಿದೆ. ಇವಾಗ ನಾನು ನಿಮಗೆ ಫೈನಲ್ ಲುಕ್ ಹೇಗಿದೆ ಅಂತ ತೋರಿಸ್ತೀನಿ. ಮತ್ತು ನನಗೆ ಹೇಗೆ ಬರುತ್ತೆ ಆಗ ನಾನು ಮಾಡಿದ್ದೀನಿ ಗಣೇಶನ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ, ಈ ರೀತಿ ಮಾಡಿದ್ಯಾ ಅಂತ ಬೈಕೋಬೇಡಿ ಪ್ಲೀಸ್. ನನಗೆ ಹೇಗೆ ಬರುತ್ತೆ ಆ ರೀತಿ ನಾನು ಗಣೇಶನ ಮಾಡಿದ್ದೀನಿ. ಸೊ ನಾನು ನಿಮಗೆ ಇವಾಗ ತೋರಿಸ್ತೀನಿ ನೋಡಿ.
ಗುರುಪಾಖण्डखण्डकाय।
Good morning, welcome back guys. ನಾನು ಇವಾಗ ಫ್ರೆಶ್ ಅಪ್ ಆಗಿದ್ದೀನಿ. ಇವಾಗ ನೈವೇದ್ಯಕ್ಕೆಲ್ಲ ಪ್ರಿಪೇರ್ ಮಾಡಬೇಕು. ಗಣೇಶಂಗೆ ಕೆಂಪು ಅಂದರೆ ತುಂಬ ಇಷ್ಟ, ಹಂಗಾಗಿ ನಾನಿವತ್ತು ಅದೇ ಬಟ್ಟೆನ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಗಣೇಶಂಗೆ ಏನೇನು ಪ್ರಿಪೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಅಂದರೆ, ಒಂದು ಪಾಯಸ, ಮೋದಕ. ಮೋದಕ ಅಂದರೆ ಗಣೇಶಂಗೆ ತುಂಬ ಇಷ್ಟ. ಜಾಮೂನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಜಾಮೂನ್ನ ಮಾಡೋದಕ್ಕೆ ಟೈಮ್ ತುಂಬ ಹಿಡಿಯುತ್ತೆ. ಅದು ಪಾಕ ಎಲ್ಲ ಬಂದು ಆಮೇಲೆ ಅದನ್ನು ಬೇಯಿಸಿ ಹಾಕಿ ಮಾಡೋ ಅಷ್ಟೊತ್ತಿಗೆ ತುಂಬಾ ಲೇಟ್ ಆಗುತ್ತೆ. ಇವಾಗ ಆಲ್ರೆಡಿ ಟೈಮ್ ನೋಡಿದ್ರೆ 11 ಗಂಟೆ ಆಗಿದೆ. ನಾನು ಇವಾಗ ಪ್ರಿಪೇರ್ ಮಾಡಬೇಕು ಎಲ್ಲನೂ, 12 ಗಂಟೆ ಅಷ್ಟರೊಳಗೆ ಎಲ್ಲನೂ ಮಾಡಬೇಕು. ಸೊ ಹಂಗಾಗಿ ಲೇಟ್ ಆಗುತ್ತೆ. ಸೊ ನಾನು ಮೋದಕ ಮತ್ತು ಇದನ್ನು ಪಾಯಸನ ಮಾತ್ರ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಗೈಸ್, ನಾನು ಮೋದಕಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಮೋದಕಗೆ ನಾನು ತಗೊಂಡಿರೋದು ಕಾಯಿ ತುರಿ ತಗೊಂಡಿದ್ದೀನಿ, ಮತ್ತೆ ಇಲ್ಲಿ ಮೈದಾ ಹಿಟ್ಟು ತಗೊಂಡಿದ್ದೀನಿ. ಬೆಲ್ಲನ ಈ ತರ ಕರಗಿಸ್ಕೊಳ್ತಾ ಇದ್ದೀನಿ. ಫಸ್ಟ್ ಬೆಲ್ಲ ಕರಗಿಸ್ಕೊಂಡ್ಬಿಟ್ಟು ಕಾಯಿ ತುರಿನ ಈ ರೀತಿ ಬೆಲ್ಲದ ಜೊತೆ ಮಿಕ್ಸ್ ಮಾಡ್ಕೊಬೇಕು. ಗೈಸ್ ನೋಡಿ, ಈ ರೀತಿ ಮೋದಕ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಗೈಸ್, ಇವಾಗ ನಾನು ರಂಗೋಲಿ ಬಿಡಿಸಿದ್ದೀನಿ. ನನಗೆ ಆಕ್ಚುಲಿ ರಂಗೋಲಿ ಬಿಡ್ಸಕ್ ಬರಲ್ಲ, ಆದ್ರೂ ಕಷ್ಟಪಟ್ಟು ಈ ರೀತಿ ಬಿಡಿಸಿದ್ದೀನಿ. ಸೊ ಗೈಸ್, ಇವಾಗ ಗಣೇಶನ್ ಕೂರ್ಸಾಯ್ತು. ಇವಾಗ 21 ಗರ್ಕೆ ಇಡ್ತಾ ಇದ್ದೀನಿ. ಇನ್ನ ಸಗಣಿಯಲ್ಲಿ ಗಣಪತಿ ಮಾಡಬೇಕು. ಫುಲ್ಲು ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ಮೇಲೆ ವಿಡಿಯೋನ ಮತ್ತೆ ಸ್ಟಾರ್ಟ್ ಮಾಡ್ತೀನಿ.
ಗೈಸ್, ನನಗೆ ಪ್ರಸಾದ ಸಿಕ್ತು. ಇದು ಎರಡನೇ ಸತಿ ನನಗೆ ಪ್ರಸಾದ ಸಿಕ್ಕಿದ್ದು. ಗಣೇಶ ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಪೂಜೆ ಎಲ್ಲ ಮುಗ್ದಿದೆ ಇವಾಗ. ನೋಡಿದ್ರಲ್ವಾ ನನಗೆ ಯಾವ ರೀತಿ ಮಾಡಿದ್ದೀನಿ ಅಂತ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ನನ್ನಿಂದ ಏನಾದರೂ ತಪ್ಪಾಗಿರೋ ದಯವಿಟ್ಟು ಕ್ಷಮಿಸಿ. ನಮ್ಮ ಗಣೇಶನಿಂದ ನಿನ್ನಿಂದ ಏನೂ ತಪ್ಪಾಗಿಲ್ಲ, ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನನಗೆ ಪ್ರಸಾದ ಕೊಟ್ಟರು. ನನಗೆ ತುಂಬಾ ಖುಷಿ ಆಯಿತು ನಿಜವಾಗ್ಲೂ. ಕಣ್ಣಲ್ಲಿ ತುಂಬಾ ನೀರು ಬಂದ್ಬಿಡ್ತು, ಅಷ್ಟು ಖುಷಿ ಆಯ್ತು ನನಗೆ. ತುಂಬ ಎಮೋಷ್ನಲ್ ಆಗಿಬಿಟ್ಟೆ. ಪ್ರಸಾದ ಸಿಕ್ಕಿದ ತಕ್ಷಣ ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅದು ಒಂದು ಸತಿ ಅಲ್ಲ, ಎರಡು ಸತಿ ಪ್ರಸಾದ ಸಿಕ್ತು ನನಗೆ. ಒಂದು ದೀಪ ಬೆಳಗ್ಬೇಕಾದ್ರೆ ಒಂದು ಸತಿ ಪ್ರಸಾದ ಆಯಿತು, ಬಟ್ ಅದು ವಿಡಿಯೋ ಆಗಿದೆಯಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಅದಾದಮೇಲೆ ನೆಕ್ಸ್ಟ್ ನಾನು ಮತ್ತೆ ಇನ್ನೊಂದು ಸತಿ ಕುತ್ಕೊಂಡು ಇದೆಲ್ಲ ನಿಮಗೆ ಇಷ್ಟ ಆಯಿತಾ, ನನ್ನಿಂದ ಏನೂ ತಪ್ಪಾಗಿಲ್ಲ ಅಂದರೆ ಮತ್ತೆ ಪ್ರಸಾದ ಕೊಡಿ ಅಂತ ನಾನು ಕೇಳಿದೆ. ಆವಾಗ್ಲೂ ನನಗೆ ಮತ್ತೆ ಪ್ರಸಾದ ಆಯಿತು. ತುಂಬಾ ಖುಷಿ ಆಯಿತು ನನಗೆ ಎರಡೆರಡು ಸತಿ ಪ್ರಸಾದ ಆಗಿದ್ದು. ಸೊ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thanks for watching.